ನೋಡಿ ಎಲ್ಲಾರು ನೋಡಿ, ಎಲ್ಲಾರು ಎಲ್ಲ ಹಿಂಗ್ ಮಾಡ್ತಾ ಇದ್ದಾರೆ. ಅವರು ಹಿಂಗ್ ಮಾಡ್ಕೊಂಡು ಹಾಕ್ತಾ ಇದ್ದಾರೆ. ಮಾತು ಏನ್ ಮಾಡ್ತಿದ್ದೀರಾ ನೀವು?
ತೂತ್ಕಂತ
ನೋಡಿ ಫ್ರೆಂಡ್ಸ್, ಇವತ್ತು ನಾವು ಒಬ್ಬಿಟ್ಟು ಮಾಡ್ತಾ ಇದ್ದೀವಿ ಅಂತ ಹೇಳು.
ಉಪ್ಪಿಟ್ಟಂದ್ರೆ
ಉಪ್ಪಿಟ್ಟಲ್ಲ, ಒಬ್ಬಿಟ್ಟು.
ಒಬ್ಬಿಟ್ಟು
ಒಬ್ಬಿಟ್ಟು.
ಹಬ್ಬದ ಸ್ಪೆಷಲ್ ಡಿಫ್ರೆಂಟ್ ಸ್ಟೈಲ್.
ನೋಡಿ ಫ್ರೆಂಡ್ಸ್,
ಫ್ರೆಂಡ್ಸ್, ನಮ್ಮ ಮನೇಲಿ ಒಬ್ಬಿಟ್ಟು ಮಾಡ್ತೀವಿ, ಬನ್ನಿ ತಿನ್ನೋಣ. ಒಬ್ಬಿಟ್ಟು ಮಾಡ್ತೀರಾ, ಕಲರ್ಸ್ ಮಾಡ್ತೀವಿ.
ಎಂದು ಮಾಡದ,
ಇನ್ ಮುಂದೆಂದೂ ತಿಂದಿರದ.
ಎಂದು ನೋಡಕ್ ಆಗದೆ ಇರೋ ತರದ.
ಮುಂದೆಂದೂ ತಿನ್ನಲಾರದ ಮತ್ತೆ ನಡ್ಕೊಂಬನ್ನಿ.
ನೋಡಿ ಫ್ರೆಂಡ್ಸ್, ಹಿಂಗೆ ಹಿಂಗೆ ಒಬ್ಬಿಟ್ಟು ಮಾಡೋದು. ಚೆನ್ನಾಗಿ ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ತರ ಬರ್ಬೇಕು. ಅಲ್ಲಿ ಕಣ್ಣು, ಇದಕ್ಕೆ ದೃಷ್ಟಿಗೆ ಇದೇ ತರ ಬರುತ್ತೆ. ಅದು ಕೂಡ ಸ್ವಲ್ಪ ಡಿಫ್ರೆನ್ಸ್.
ಇದ್ರಲ್ಲಿ ತೂತಾಗಿಲ್ಲ, ಬಟ್ ಇದ್ರ ಮೇಲೆ ಇರೋದು ಲೇಯರ್ ಹೋಗ್ಬಿಟ್ಟಿದೆ ಅಷ್ಟೇ.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಝೂಮ್ ಅಲ್ಲಿ ತೋರಿಸ್ತೀನಿ ನೋಡಿ. ಹಿಂಗ್ ಬರ್ಬೇಕು ಒಬ್ಬಿಟ್ಟು. ಇದು ಬಂದ್ರೆ ರುಚಿ ರುಚಿಯಾಗಿರುತ್ತೆ, ಸವಿ ಸವಿ ರುಚಿ.
ಇವಾಗ ಇದು ಕ್ಲೋಸ್ ಆಯ್ತಲ್ಲ
ಒನ್ಸ್ ಮೋರ್, ಒನ್ಸ್
ಇದು. ಅಯ್ಯೋ ಅಯ್ಯೋ, ಕವರ್ ಅಯ್ಯೋ ಅಯ್ಯೋ,
ಇಲ್ಲಿ ಬಿಡು, ಟೇಸ್ಟ್ ಬರುತ್ತೆ ಮಿಕ್ಸ್ ಆಗಿ. ಮಮ್ಮಿ ಹಂಗೆ ಮಾಡಿ ಎಷ್ಟು ಇದಾಗಿದೆ, ಸಿದೋಗಿದೆ ಗೊತ್ತಾ? ನೋಡಿ ಫ್ರೆಂಡ್ಸ್, ಹಿಂಗೆ. ಅಯ್ಯೋ ಬಿಸಿ. ನೋಡಿ ಫ್ರೆಂಡ್ಸ್, ಹಿಂಗೆ ಹಿಂಗೆ ಮಾಡೋದು. ನೋಡಿ ಫ್ರೆಂಡ್ಸ್,
ಅಯ್ಯೋ
ನೋಡಿ ಫ್ರೆಂಡ್ಸ್, ಹಿಂಗೆ ಬರ್ಬೇಕು ಒಬ್ಬಿಟ್ಟು. ನೋಡಿ, ಅಲ್ಲೂ ತುತ್ತಿರ್ಬೇಕು, ಇಲ್ಲೂ ತುತ್ತಿರ್ಬೇಕು. ಅವಾಗ ನೋಡಿ ಫ್ರೆಂಡ್ಸ್, ನೋಡಿ
ಸಣ್ಣ ಮಾಡು. ಈ ಕವರ್ ಬೇರೆ ಬಂತಲ್ಲ.
ಹಿಂಗೆ ಚಪಾತಿ, ಚಪಾತಿ ಎಲ್ಲ ಎಲ್ಲಿದು ಒಬ್ಬಿಟ್ಟು. ನೋಡಿ ಫ್ರೆಂಡ್ಸ್,
ಅಯ್ಯೋ
ನೋಡಿ ಫ್ರೆಂಡ್ಸ್, ಈ ತರಾನೇ ಬರಬೇಕು,
ನೋಡಿ ಫ್ರೆಂಡ್ಸ್, ಈ ಥರನೇ ಬರಬೇಕು, ಹಿಂಗೆ ಬರಬೇಕು.
ಇಲ್ಲಾಂದ್ರೆ ಅದು ಹೊರಗಡೆ
ಇಲ್ಲ ಅಂದ್ರೆ ಅದು ಚೆನ್ನಾಗಾಗಲ್ಲ.
ಇಲ್ಲ ಒಬ್ಬಟ್ಟೆ ಇನ್ನು ಒಬ್ಬಿಟ್ಟು ಹೋಗೋಣ, ಡಿಮೋಷನ್ ಮಾಡ್ತೀವಿ.
ರೌಂಡ್ ಶೇಪ್ ಇದು.
ಹೊಸ ಕವರ್ ಫ್ರೆಂಡ್ಸ್,
ಆಕ್ಚುಲಿ ಕವರ್ ಚೆನ್ನಾಗಿಲ್ಲ, ಅದರಿಂದ ಚೆನ್ನಾಗಿ ಬಂದಿಲ್ಲ ಇಷ್ಟಗಂಟ ಒಬ್ಬಿಟ್ಟು.
ಇದು ಮೂರನೇ ಕವರ್ ಫ್ರೆಂಡ್ಸ್ ಈ ಥರ ಆಗ್ತಿರೋದು. ಇದು ನಾಲ್ಕನೇ ಕವರ್ ತಗೊಳ್ತಾ ಇರೋದು. ನೋಡ್ಕೊಳ್ಳಿ ಫ್ರೆಂಡ್ಸ್.
ಇದು ರೌಂಡ್ ಶೇಪ್ ಅಲ್ಲಿದೆ. ಸೊ ಈಗ ಒಬ್ಬಿಟ್ಟು ಚೆನ್ನಾಗಿ ಬರುತ್ತೆ. ಈಗ ಫಸ್ಟ್ ನಾವು ಆಯಿಲ್ನ ಹಿಂಗೆ ಹಾಕೊಬೇಕು.
ಹ್ಮ್
ಬಾಣ್ಲಿ ಮೇಲೆ ಹಾಕೋಣ.
ಹ್ಮ್
ಈಗ ನಮ್ಮಮ್ಮ ಮಾಡಿರುವಂತಹ ಮಿಕ್ಸರ್ನ ಇಲ್ಲಿಗೆ ಹಾಕೋಬೇಕು.
ಹ್ಮ್
ನೋಡಿ, ಆದ ತಕ್ಷಣ ಏನೋ ಒಂಥರ ಕಳೆ ಕಾಣಿಸ್ತಾ ಇದೆ.
ಜೆಲ್ಲಿ ಫಿಶ್, Jelly fish.
ಈಗ ಎಣ್ಣೆನ ಇನ್ನೊಂದ್ಸತಿ ಹೆಚ್ಚಿ,
ಎಣ್ಣೆ ಒಳಗಡೆ ಒಬ್ಬಿಟ್ಟು, ಒಬ್ಬಿಟ್ಟು ಒಳಗಡೆ ಎಣ್ಣೆ. ಈ ಕಡೆ
ಅಯ್ಯೋ ಕೆಳಗೆ ಎಣ್ಣೆ ಹಾಕ್ಬೇಕಿತ್ತಲ್ಲ, ಮೇಲೆ
ಅದೇ ಬೋಂಡ
ಹಾಕ್ದಲ್ಲ ಅವಾಗಲೇ.
ಹಾಕ್ಬಿಟ್ಟೆ. ಯಾಕದ್ನ ಉಲ್ಟಾಕ್ಬೇಕು.
ಅದು ತಿನ್ನೋದ ಕೊನೆ ಬಿಸಾಕದ.
ಅದು ಸ್ವಲ್ಪ ಹುಳ ಇತ್ತು, ತೆಗೆದ್ಬಿಡು.
ಏಯ್, ಹುಳ ಅಲ್ಲ, ಅದು ಸೀದೋಗಿರೋದು. ಹಿಂಗಾಕಿ
ವಾವ್ ಫ್ರೆಂಡ್ಸ್, ಅವಾಗ ಝೂಮ್ ಅಲ್ಲಿ ತೋರಿಸ್ತೀನಿ, ಚೆನ್ನಾಗಿ.
ಆ ಥರನೇ ಮಾಡ್ಬೇಕು ನೀವು.
ಹಾ, ಕರೆಕ್ಟ್.
ಹಿಂಗೆ ಎಲ್ಲ ಕೋಟಿಂಗ್ ಮಾಡ್ಬೇಕು. ಇದೆಲ್ಲ ಕಾಣಿಸ್ಬಾರ್ದು.
ನೋಡಿ ಫ್ರೆಂಡ್ಸ್, ವಿಚಿತ್ರ ವಿಚಿತ್ರವಾದ
ಇದನ್ನ ಕೆಲವೊಂದು ವಿಡಿಯೋದಲ್ಲಿ ತೋರಿಸ್ತಾರೆ, ಹಿಂಗೆ ಹಿಂಗ್ ತಿಕ್ಬಿಟ್ರೆ ಆಗ್ಬಿಡುತ್ತೆ.
ಆಗ್ಬಿಡುತ್ತೆ. ಬೇಡ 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 ಬೇಡ,
ಅವಾಗ ಹಿಂಗ್ ಬರ್ತದ, ಹಿಂಗೆ ಸರಿ ಆಗುತ್ತೆ.
ತಲೆ ಈ ಕಡೆ ಹಾಕದ್ಯಾ? ವಿಡಿಯೋ ಬರ್ತಿಲ್ಲ, ಆಮೇಲೆ ಜನ ಹೆಂಗ್ ಮಾಡ್ಕೊಂತಾರೆ ಒಬ್ಬಿಟ್ನ.
ಹಿಂಗೆ ಮಾಡ್ಕೊಳ್ಳೋದು.
ನಾವು ಮಾಡಿರೋ
ಅಂಗಿನ ಬುಕ್ಕೊಂಡು ತಿನ್ಬೇಕು.
ರೊಟ್ಟಿ ತರ್ತಾ ಇದೀಯಾ, ಒಬ್ಬಿಟ್ಟು ತರ್ತಾ ಇದೀಯಾ?
I ಒಂದ್ ಬರ್ತಾನೆ ಅವನು.
ನಿಮಗ್ ಮಾಡಕ್ ಗೊತ್ತಿದ್ರೆ ಮಾಡಿ, ಇಲ್ಲಾಂದ್ರೆ ಯಾಕೆ ಸುಮ್ಮನೆ ಎಲ್ಲ ಮಾಡ್ತೀರಾ ಅಂತ ಕಮೆಂಟ್ ಹಾಕ್ತಾರೆ ಅವರು.
ಇದು ನಾವು ಮಾಡಿರೋದಲ್ಲ, ನಮ್ಮ ಅಮ್ಮ ಮಾಡಿರೋದು. ಅದನ್ನ ನಾವು
ನಿಮ್ಮಮ್ಮ ಮಾಡಿದ ಹಿಂಗೈತಿ, ನೀನ್ ಮಾಡಿದ ಹೆಂಗಿರುತ್ತೆ?
ಒಂದಾದ್ರೂ ಕರೆಕ್ಟ್. ಪ್ರೇಕ್ಷಕ
ಎಲ್ಲಿಂದ ಬರ್ತೈತೆ?
ಪ್ರೇಕ್ಷಕ ಬಂಧುಗಳೇ, ಇಲ್ಲಿ ನೀವು ನೋಡಿದ ಹಾಗೆ ಒಬ್ಬಿಟ್ಟುಗಳು ಇಷ್ಟು ಸಖತ್ತಾಗಿ ಬಂದಿದೆ. ಒಂದೊಂದು ಒಂದೊಂದು ಮುತ್ತಿದ್ದಂಗೆ ಬಂದಿದೆ, ಮುತ್ತಿದ
ನೋಡ್ತಾ ಇದ್ರೆ ಹಂಗೆ ಬಾಯಿಗೆ ಹಾಕೊಳ್ಬೇಕು ಅಂತ ಮಾತ್ರ ನಿಜ ಅನ್ನಿಸ್ತಾ ಇಲ್ಲ.
ಒಂದೊಂದು ಒಂದೊಂದು ಮುತ್ತು ತರ ಬಂದಿದ್ದಾವೆ.
ಹಿಂಗೂ ಮಾಡ್ಬೋದು ಫ್ರೆಂಡ್ಸ್, ಈ ತರನು
ಅಂದ್ರೆ ಒಬ್ಬಿಟ್ಟು ಸರಿಯಾಗಿ ಹಿಟ್ಟನ್ನ ಸರಿಯಾಗಿ ಮಾಡ್ಕೊಂಡಿಲ್ಲ ಅಂದ್ರೆ ವೇಸ್ಟ್.
ಬಿಸಾಕೋ ಬದಲು ಈ ತರ ಮಾಡ್ಕೊಂಡು ತಿನ್ಕೊಬಿಡೋದು.
ಬಟ್ ಆದ್ರೂ
ಸಪ್ನ ಆಂಟಿ,
ಇವುಗಳೊಬ್ಳು ಎಲ್ಲದಕ್ಕೂ ಸ್ವಪ್ನ ಅಂಟಿ ಸ್ವಪ್ನ.
ಸಪ್ನ ಆಂಟಿ,
ಇದನ್ನು ಮಾಡಿದಂಥವ್ರು ಯಾರು ಅಂತ ನಿಮ್ಗೆ ತುಂಬಾ
ಬೇಡ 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 ಬೇಡ,
ಈ ತರ ಒಬ್ಬಿಟ್ಟನ್ನ ಮಾಡಿದಂಥವ್ರು ಯಾರು ಅಂತ ನೀವು ತುಂಬಾ ಕುತೂಹಲವಾಗಿ ಕಾಯ್ತಾ ಇರ್ತೀರ ಅಂತ ನನಗೆ ಗೊತ್ತು.
ಸಸ್ಪೆನ್ಸ್, ಥ್ರಿಲ್ ಇರಲ್ಲ, ಥ್ರಿಲ್ ಇರೋದಿಲ್ಲ, ಸಸ್ಪೆನ್ಸ್.
ಮರ್ಡರ್ ಮಾಡಕ್ಕೆ ಹೋಗುತ್ತಿದ್ದಾರೆ.
ಮುಂಬರುವ ವಿಡಿಯೋಗಳಲ್ಲಿ ಮುಖ ತೋರಿಸ್ತೀನಿ.